ಪಾರ್ವತಿ, ಎಷ್ಟೊಂದು ಸೊಗಸಾಗಿದೆ ನೋಡು ಈ ಪ್ರಕೃತಿಯ ಮೈಸೂರು. ಇದನ್ನ ನೋಡಿದ್ರೆ ನಮಗದೆಷ್ಟು ಆನಂದ ಆಗ್ತಾ ಇದೆ ಅಲ್ಲ? ಇದೇನು ಪಾರ್ವತಿ, ಇಷ್ಟು ಬೇಗ ಊಟ ತಗೊಂಡ್ ಬಂದ್ಬಿಟ್ಟಲ್ಲ?
ಅಲ್ಲ ರೀ, ಇವತ್ತು ಕಾರ್ತಿಕ ಮಾಸದ ಕೊನೆಯ ಶನಿವಾರ, ಅದಕ್ಕೆ ಶ್ರೀ ಮಾರುತೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೇನೆ.
ಏನಂತ ಬೇಡಿಕೊಂಡೆ ಆ ತಾಯಿ ಹತ್ರ?
ಹಾ, ನಿಮಿಷ ಬಿಡದೆ ನೀ ಹೇಗೆ ಶ್ರೀರಾಮನ ಸೇವೆಯಲ್ಲಿ ನಿರತವಾಗಿದ್ದೀಯೋ ಹಾಗೆ ನನ್ನನ್ನು ನನ್ನ ಪತಿಯ ಸೇವೆಯಲ್ಲಿ ನಿರತಳಾಗಿಸುವಂತ ಬೇಡಿಕೊಂಡು ಬಂದಿರಿ.
ಆಹಾ, ಎಂತಹ ಸದ್ಬುದ್ಧಿ ಹೆಂಡತಿ ಸಿಕ್ಕಿಲ್ಲ ನನ್ನ ಬಾಳಿಗೆ. ನಿನ್ನಂತ ಹೆಂಡತಿಯನ್ನ ಪಡೆಯೋದಕ್ಕೆ ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೀನ ಏನು? ಪಾರ್ವತಿ, ಆ ಅನ್ನಂದ್ರು ಊಟ ಮಾಡಿದ್ರೆ?
ಅಲ್ಲ ರೀ, ಅವರು ಇವತ್ತು ಮಾರುತೇಶ್ವರನ ಉಪವಾಸದ ವ್ರತ. ಹಾ, ನೀವೊಬ್ಬರೇ ಊಟ ಮಾಡುವಂತೆ ಬನ್ರಿ.
ಹಾಗೆ ಆಗ್ಲಿ ಪಾರ್ವತಿ. ಪಾರ್ವತಿ, ಇವತ್ತೇನು ಅಡಿಗೆ ಇಷ್ಟೊಂದು ರುಚಿಯಾಗಿ ಮಾಡಿದ್ದೀಯಲ್ಲ, ತುಂಬಾ ಸಿಹಿಯಾಗಿದೆ.
ಶಿವರಾಮ್, ನಿಲ್ಲಿಸು ಊಟ ಮಾಡೋದನ್ನ.
ಯಾಕನ್ನ ಯಾಕನ್ನ ಯಾರಿಗೆ ಮಾತನಾಡ್ತಾ ಇದೆಯನ್ನ?
ಇದು ಯಾರ ಮನೆಯ ಅಣ್ಣ ಅಂತ ತಿಳಿದು ಈ ಬಡ ಭಿಕಾರಿ ಹೆಣ್ಣಿನ ಕೈಯಿಂದ ಊಟ ಮಾಡುತ್ತಿರುವೆ ನೀನು?
ಅಣ್ಣ, ಈ ಮಾತು ನನಗಾಗಿಯೇ?
ಹೌದು, ನಿನಗಾಗಿನೇ. ನೀ ಹಿಡಿದ ಕೈ ತುತ್ತಿಗಾಗಿ. ನೀ ಹಿಡಿದ ಅನ್ನ ನಂದು, ನೀ ಕುಳಿತ ಜಾಗ ನಂದು. ಮರ್ಯಾದೆಯಿಂದ ಈ ತಾಟು ಕೈ ಬಿಡು.
ಯಾಕಣ್ಣ ಯಾಕಣ್ಣ ನನ್ನ ಮೇಲೆ ಇಷ್ಟೊಂದು ಕೋಪ ನಿನಗೆ?
ಶಿವರಾಮ್, ಮರ್ಯಾದೆಯಿಂದ ಈ ತಾಟು ಕೈ ಬಿಡು.
ಅಣ್ಣ, ಏನು ಮಾಡ್ತೆ ಅಣ್ಣ, ಏನು ಮಾಡ್ತೆ? ತಿನ್ನು ನನ್ನ ಕೈ ಚೆಲ್ಲಿ ಬಿಟ್ಟಲ್ಲ.
ಅಣ್ಣ ಎಂದು ಇನ್ನೊಂದು ಸಾರಿ ಬೊಗಳಿದರೆ ನಿನ್ನ ಕಣ್ಣು ಕಿತ್ತು ಹಾಕಿ ಬಿಟ್ಟನೋ ಬಡವ. ಯಾರನ್ನು ಹೇಳದೆ ಕೇಳದೆ ಎಂದು ಈ ಬಡ ಭಿಕಾರಿ ಹೆಣ್ಣಿನ ಕೈ ನೀಡುದು ಅಂದೇ ನನ್ನ ನಿನ್ನ ಋಣ ಸಂಬಂಧ.
ಏನದ ಇದೇನನ್ನ ಮಾತನಾಡ್ತಾ ಇದೀಯ ನೀನು? ನಾನು ನಿನ್ನ ಮಾತಿಗೆ ವಿರುದ್ಧವಾಗಿ ಏನಾದ್ರೂ ಮಾತನಾಡಿದ್ದೇನೆ? ನನ್ನ ಮಾತನಾಡಿದ್ದೇನೆ?
ಏನ್ರಿ ತುಮಂದ್ರ ಇದು? ನಂದನವನದಂತಿರುವ ಈ ಮನೆಯಲ್ಲಿ ಈ ರೀತಿ ಯಾಕಪ್ಪ ಚೀರಾಡ್ತಾ ಇದ್ದೀರಾ? ತಾಟಕ್ಕೆ ಈ ರೀತಿ ನೆಲದ ಮೇಲೆ ಬಿದ್ದಿದೆ. ಅನ್ನ ಏಕೆ ಈ ರೀತಿ ಚೆಲ್ಲಿದೆಯಪ್ಪ? ಏನಾಯ್ತು?
ಏನಿಲ್ಲ ಅಣ್ಣ, ಈ ಮನೆಯಲ್ಲಿ ಯಾವ ಜಗಳನೂ ಇಲ್ಲ. ನಾನು ಪಾರ್ವತಿ ಮಾತನಾಡ್ಕೊಂಡು ಊಟ ಮಾಡ್ತಾ ಇದ್ದೆ. ಅಷ್ಟರಲ್ಲೇ ನನ್ನ ಕೈಯಿಂದ ಜಾರಿ ತಾಟ್ ಕೆಳಗೆ ಬಿಟ್ಟಣ.
ಸುಳ್ಳು! ಇವನ ಕೈಯಲ್ಲಿರುವ ತಾಟನ್ನು ನಾನೇ ಹೊಡೆದು ಕೆಡವಿದೆ ಅಣ್ಣ.
ಲೇ ಲೇ ಬಲರಾಮ, ಯಾಕು ಏನಾಗಿದೆ ನಿನ್ನ ಬುದ್ಧಿಗೆ? ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದೀವೋ?
ನನ್ನ ಕೊರಳಲ್ಲಿರುವ 5 ತೊಲೆ ಚಿನ್ನದ ಸರ ಕದ್ದಿದ್ದಾನಣ್ಣ ಇವನು. ಅದಕ್ಕೆ ಹೊರಲೆ.
ಅಣ್ಣ, ನಿನ್ನ ಚಿನ್ನದ ಸರನ ನಾನು ಕದ್ದಿದ್ದಲ್ಲ? ಏನ್ ಹೇಳ್ತಾ ಇದೆಯಲ್ಲ?
ಕತ್ತವನು ನೀನಿರದಿದ್ದರೆ ನಿನ್ನ ಕೊರಳಲ್ಲಿ ನನ್ನ ಚಿನ್ನದ ಸರ ಹೇಗೆ ನೇತಾಡುತ್ತಿದೆ ಅಣ್ಣ ನೋಡಲಿ.
ಯಾಕಣ್ಣ ಸುಳ್ಳಿನ ಮೇಲೆ ಸುಳ್ಳು ಹೇಳಿ ನನ್ನ ಮನಸ್ಸನ್ನ ನೋಯಿಸ್ತಾ ಇದೀಯ? ಅಣ್ಣ, ನಾಳೆ ಮೂಕಾಂಬಿಕೆ ಜಾತ್ರೆ ಇದೆ, ನೀನೇ ಹಾಕೊಂಡು ಹೋಗುವಂತ ನಿನ್ನ ಕೈಯಾರಿ ನೀನೇ ಕೊಟ್ಟ ಈ ಚಿನ್ನದ ಸರನ ನಾನು ಕದ್ದಿದ್ದೀನ? ಇಲ್ಲ ಅಣ್ಣ, ಇದು ಯಾವ ನ್ಯಾಯ?
ನ್ಯಾಯ ಅನ್ಯಾಯ ವಿಚಾರಿಸಲಿಕ್ಕೆ ಇದು ನೀನು ಕೋರ್ಟ್ ಎಂದುಕೊಂಡಿರುವಲ್ಲೇ ಮೂರ್ಖ. ಈ ಸರವನ್ನ ಕದ್ದು ಈ ಪರದೇಶಿ ಹೆಣ್ಣಿಗೆ ಕೊಡಬೇಕಂತ ಹೊಂಚು ಹಾಕಿ ಈ ತಪ್ಪನ್ನ ಮುಚ್ಚಿಕೊಳ್ಳುವುದಕ್ಕಾಗಿ ಮತ್ತೊಂದು ನಾಟಕ ಯಾಕಂದ್ರೆ ಈ ಮನೆಯಲ್ಲಿ ಸರ ಕದ್ದ ಕಳ್ಳನಾದ ನೀನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು ಒಂದು.
ಎಂತ ಮಾತು ಇದು? ಹೊಡೆಯಣ್ಣ ಹೊಡೆ, ನಿನಗೆ ತೃಪ್ತಿಯಾಗುವವರೆಗೆ ಹೊಡೆ. ಆದ್ರೆ ಇದೇ ಮನೆ ಅನ್ನ ಉಂಡ ನನಗೆ ಸರ ಕದ್ದ ಕಳ್ಳ ಅಂತ ಮಾತ್ರ ಹೇಳಬೇಡ. ನಾನು ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೀನಿ.
ಸರಿಯಾದ ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ ಎಂದು ಈ ಸಿಕ್ಕ ಗಂಡಸಿನ ಜೊತೆ ಸರಸವಾಡಿ ಸಾಕಷ್ಟು ವಿರಸ ತುಂಬಿಕೊಂಡ ಬಂದ ಇಂಥ ಹೆಣ್ಣಿನ ಕೈ ಹಿಡಿದ ನಿನ್ನಂತ ಷಂಡನಿಗಿಲ್ಲ ಆ ಯೋಗ್ಯತೆ.
ನನಗೆ ಸರ ಕದ್ದ ಕಳ್ಳ ಅನ್ನು ತಲೆ ತಗ್ಗಿಸಿಕೊಂಡು ಒಪ್ಪಿಕೊಳ್ತೀನಿ ನೀ ಮಾಡಿದ ಅಪವಾದನ. ಆದ್ರೆ ಸತಿ ಸಾಧು ಅಂತಿರುವ ನನ್ನ ಹೆಂಡತಿಗೆ ಸೂಳೆ ಅಂದ್ರೆ ಈ ಮಾತನ್ನ ಬೇರೆ ಯಾವನಾದ್ರೂ ಮಾಡಿದ್ರೆ ಅವನ ರುಂಡನ್ನ ಕಡಿದು ಹೋಲ್ ಹೋಲ್ ಹಾಕ್ಬಿಡ್ತಿದ್ದೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಈ ಮನೆಯ ಅನ್ನದ ಋಣ, ನಿಮ್ಮ ರಕ್ತ ಸಂಬಂಧ ನನ್ನ ಕೈ ಕಟ್ಟಿ ಹಾಕ್ತಾ ಇದೆ, ನಾ ಕೈ ಕಟ್ಟಿ ಹಾಕ್ತಾ ಇದೆ.
ಇಷ್ಟೊಂದು ಕೋಪ ತುಂಬಿಕೊಂಡಿರುವ ನಿನ್ನ ಸೊಕ್ಕು ನನ್ನ ಹತ್ರ ನಡೆಯೋದಿಲ್ಲ ಶಿವರಾಮ್. ಮರ್ಯಾದೆಯಿಂದ ಪಾಪ ತಂದೆ ತಾಯಿ ಸತ್ತ ಮಗ ಅಂತ ಮನಸ್ಸಿಗೆ ಕಾಯ್ದ್ರೆ ನನ್ನ ಮೇಲೇನೆ ನಿನ್ನ ಸವಾಲಲೇ ಶಿವರಾಮ್.
ಅಣ್ಣ, ಕೇಳಿದೆ ನನ್ನ ಇವನ ಮಾತನ್ನ. ಮನೆಯಿಂದ ಹೊರಗೆ ಹೋಗ್ತಾ ಹೋಗು ಅಂತ ಹೇಳ್ತಾ ಇದ್ದಾನ ಅದನ್ನ. ನಾನು ಹೇಗೆ ಹೋಗ್ಲಣ್ಣ ನಿಮ್ಮನ್ನೆಲ್ಲ ಆಗಲಿ ಹೇಗೆ ಹೋಗ್ಲಿ?
ನಿನಗೆ ನಮ್ಮೊಂದಿಗೆ ಇರುವ ಆಸೆ ಇದ್ದರೆ, ನೀನು ನಮ್ಮಿಂದ ಅಗಲಿ ಹೋಗದಿದ್ದರೆ, ನೀನು ನಿನ್ನ ಕೈಯಾರೆ ಅವಳ ಕುತ್ತಿಗೆಗೆ ಕಟ್ಟಿದ ತಾಳಿ ನನ್ನವರಿಗೆ ಹರಿದಾಗಬೇಕು. ಅಂದಾಗ ನಿನಗೆ ಈ ಮನೆಯಲ್ಲಿ ಜಾಗ. ಇಲ್ಲದಿದ್ದರೆ ಈ ಬಲ್ಲ ಹೆಣ್ಣನ್ನು ಕಟ್ಟಿಕೊಂಡು ಹೊರಬರು ನನ್ನ ಮನೆಯಿಂದ.
ಅಣ್ಣ, ಅಣ್ಣ, ಎಂತಹ ಮಾತನ್ನಾಡಿದೆ ಅಣ್ಣ ಈ ನಿನ್ನ ತಮ್ಮನಿಗೆ. ಪ್ರತ್ಯಕ್ಷ ಪರಮಾತ್ಮನ ಸಾಕ್ಷಿಯಾಗಿ ನಾ ಕೈಯಿಂದ ಕಟ್ಟಿದ ಇವರು ಕೊಳಲ ತಾಳಿನ ನಾನೇ ನನ್ನ ಕೈಯಾರೆ ಹರಿದು ಹಾಕಬೇಕಾ? ಇಲ್ಲ, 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 ಇಲ್ಲ. ಅಣ್ಣ, ಯಾವುದೋ ಚಾಂಡರ ಮಾತು ಕೇಳಿ ನನಗೆ ಹಾಗೆ ಮನೆಯಿಂದ ಹೊರಟು ಹೋಗು ಶಿವರಾಮ ಅಂತ ಹೇಳಿದ್ರೆ ನಾನು ಸಹಿಸ್ಕೊತಿದ್ದೆ. ಸರಕದ್ದ ಕಳ್ಳ ನೀನೇ ಅಂತ ಅಪವಾದ ಹೊತ್ತರು ಮನೆಯಿಂದ ಹೊರಗೆ ಹೋಗ್ತಾ ಇದ್ದೆ. ಆದ್ರೆ ಆದ್ರೆ ನೀನಾದ್ರೂ ಹೇಳಣ್ಣ, ನಾನು ಸರಕದ್ದ ಕಳ್ಳನೇನಲ್ಲ, ನಾನು ಸರಕದ್ದ ಕಳ್ಳನೇನಲ್ಲ. ಹಾಗೇನಾದ್ರೂ ನಿನಗನ್ಸಿದ್ರೆ ನೀನೇ ನಿನ್ನ ಕೈಯಾರೆ ಸಂತೋಷಕ್ಕೆ ನನ್ನ ಕೊಲೆ ಮಾಡಿಬಿಡಣ್ಣ, ಸಂತೋಷದಿಂದ ಸತ್ತು. ಅಣ್ಣ, ಅಣ್ಣ, ದಯವಿಟ್ಟು ನಮ್ಮ ಮನೆಯಿಂದ ಹೊರ ಹಾಕಬೇಡಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳಿ.
ಸರಿಯಾದ
ಯಾಕೋ ಈ ರೀತಿ ವಿಚಿತ್ರವಾಗಿ ನಡ್ಕೊಳ್ತಾ ಇದೆಯಾ?
ನೀನು ಜನ ಮೆಚ್ಚಿದ ನಾಯಕನಿಗೆ ಹೆಮ್ಮೆಯಿಂದ ಈ ಕೆಲಸ ಮಾಡ್ತೀಯ ವಿನಃ ನಿನ್ನ ನಿಯತ್ತಿನಿಂದಲ್ಲ. ಇಂದು ನನ್ನ ಮನೆ ಮುರಿಯುತ್ತಿದ್ದ ನೀನು ನಾಳೆ ಸಮಾಜವನ್ನು ಮುರಿಯದೇ ಬಿಡಲ್ಲ.
ಲೇ ಲೇ ಬಲರಾಮ, ಚಿಕ್ಕ ವಯಸ್ಸಿನಿಂದ ನಾವಿಬ್ರು ಆಡಿ ಕೂಡಿ ಆಡಿ ಬೆಳೆದವರು. ನಿನ್ನ ತಮ್ಮನ ಬುದ್ಧಿ ಎಂಥದ್ದು ಅಂತ ನಿನಗೆ ಗೊತ್ತಿಲ್ವೇನು? ಯಾಕೋ ಯಾಕೋ ಅವನಿಗೆ ಈ ರೀತಿ ಚುಚ್ಚು ಚುಚ್ಚು ಮಾತನಾಡಿ ಅವನ ಮನಸ್ಸನ್ನು ನೋಯಿಸ್ತಾ ಇದೀಯಾ? ಅವನು ಕಳ್ಳತನ ಮಾಡುವಂತ ವ್ಯಕ್ತಿ ಅಲ್ಲೋ, ಅಂತ ಗುಣ ಅವನಲ್ಲಿ ಇಲ್ಲ ತಮ್ಮ, ಅಂತ ಗುಣ ಅವನಲ್ಲಿ ಇಲ್ಲ.
ನೀನು ಆ ಕಳ್ಳನ ಮಾತ ನಂಬುವುದಾದರೆ ನೀನು ಹೊರಡು ಅವನ ಜೊತೆ ಈ ಮನೆ.
ಅಣ್ಣ, ನೀನ್ಯಾಕಣ್ಣ ಅವನಿಗೆ ಎದುರಾಗಿ ನಿನ್ನ ಮರ್ಯಾದೆಯನ್ನು ಕಳ್ಕೊಳ್ತಾ ಇದೀಯಾ? ಇದು ನನ್ನ ಪ್ರಾರಬ್ಧ ಕರ್ಮನ ನಾನೇ ಅನುಭವಿಸ್ತೀನಿ. ಅಣ್ಣ, ತಗೊಳ್ಳೋಣ, ತಗೊಳ್ಳೋಣ ನನ್ನ ಚಿನ್ನದ ಸರನ.
ಈ ಚಿನ್ನದ ಸರಕ್ಕಾಗಿ ನನ್ನನ್ನ ಮನೆಯಿಂದ ಹೊರಗೆ ಹಾಕ್ತಾ ಇದೆಯಲ್ಲ, ತಗೋ. ನಾ ಮಾಡಿದ ಅಪರಾಧ ಆದ್ರೂ ಏನಲ್ಲ? ನಾ ಮಾಡಿದ ಅಪರಾಧ ಆದ್ರೂ ಏನು?
ಇನ್ನು ಕ್ಷಣ ಕೂಡ ಅವಕಾಶವಿಲ್ಲ ನಿನಗೆ ಈ ಮನೆಯಲ್ಲಿ. ದಾಟು, ಆ ಬಣ್ಣ ಹಣ್ಣನ್ನು ಕಟ್ಟಿಕೊಂಡು ಮೊದಲು ದಾಟು.
ಅಣ್ಣ, ಇಲ್ಲ ಕುರಿ ಕಾಯುವ ಕುರುಬನೊಬ್ಬ ಸಾಕಿದ ಕುರಿಯನ್ನ ಕಟುಕರಿಗೆ ಮಾರಿದಂತೆ ಇದೇ ಮನೆಯಲ್ಲಿ ಬೆಳೆದ ನನ್ನನ್ನು ಕೂಡ ಕಟುಕರಿಗೆ ಮಾರ್ತಾ ಇದೆಯಾ?
ತಮ್ಮ, ಇಲ್ಲ
ನನ್ನ ಕಟುಕರಿಗೆ ಮಾರ್ತಾ ಇದೀಯ? ನಾ ಮಾಡಿದ ತಪ್ಪೇನ? ನಾ ಮಾಡಿದ ಅಪರಾಧ ಆದ್ರೂ ಏನು?
ಮತ್ತೆ ಮತ್ತೆ ಅದನ್ನೇ ಬೊಗಳಿದ್ರೆ ನಿನ್ನ ಕಟ್ಟಿ ಮೈ ಚರ್ಮ ಸುಲಿಯಬೇಕಾಗುತ್ತು. ಎಚ್ಚರ!
ಅಯ್ಯೋ, ಅರ್ಥ ಆಯ್ತಲ್ಲ, ಅರ್ಥ ಆಯ್ತು. ನಾ ಮಾಡಿದ ತಪ್ಪಾದ್ರೂ ಏನು? ನಿಮ್ಮ ಒಡ ಹುಟ್ಟಿದ ತಮ್ಮ ಅಲ್ಲ ಅಂತ ತಾನೆ? ಇದು ನನ್ನ ತಪ್ಪಲ್ಲ, ಇದು ನನ್ನ ತಪ್ಪಲ್ಲ, ಆ ತಾಯಿ ಮೂಕಾಂಬಿಕೆ ತಪ್ಪು. ನನ್ನನ್ನು ಒಬ್ಬಂಟಿಯಾಗಿಸಿ ಹುಟ್ಟಿದ್ದು ಆ ತಾಯಿಯ ತಪ್ಪು. ಹುಟ್ಟಿ ಬೆಳೆದ ಮೇಲೆ ನನ್ನನ್ನು ಹೆತ್ತ ತಂದೆ ತಾಯಿಗಳು ಸತ್ತರು, ಪರದೇಶನ್ನಾಗಿ ಮಾಡಿದ್ದು ಆ ತಾಯಿಯ ತಪ್ಪು, ನನ್ನದಲ್ಲ, ನನ್ನದಲ್ಲ. ಅಂದ್ರೆ ಒಬ್ಬನೇ ಹುಟ್ಟೋದು ತಪ್ಪೇನನ್ನ? ತಪ್ಪ ಅಲ್ಲ. ನಿಮ್ಮ ಕೈ ತುತ್ತು ಬೆಳೆದು ನಿಮ್ಮ ಕೈ ಹಿಡಿದ ಈ ನನ್ನ ಕೈಗಳು ಮನೆ ಬಿಟ್ಟು ಹೋಗುವ ಮುಂಚೆ ನಿಮ್ಮನ್ನು ಒಂದು ಸಾರಿ ಅಪ್ಪಿಕೊಳ್ಬೇಕಂತ ಆತುರಿತಾ ಇದ್ದವಲ್ಲ. ಬಾರನ್ನ.
ಅಯ್ಯೋ ಅಯ್ಯೋ ಸೂರ, ನಿನ್ನ ವೇದನೆಯನ್ನು ನೋಡಿ ನಾನು ಬದುಕಲಾರೆ ತಮ್ಮ, ಬದುಕಲಾರೆ.
ಧೈರ್ಯ ತಂದುಕೋ, ಧೈರ್ಯ ತಂದುಕೋ. ನೀನು ಬದುಕಲೇಬೇಕನ್ನ, ಬದುಕಲೇಬೇಕು. ಮುಂದೊಂದು ದಿನ ಈ ನಿನ್ನ ತಮ್ಮನ ಕೀರ್ತಿಯನ್ನ ನೋಡುವುದಕ್ಕೋಸ್ಕರನಾದ್ರೂ ನೀನು ಬದುಕಬೇಕು. ಆದ್ರೆ ನಿನ್ನ ಒಡಲಿನಿಂದ ಹೊರ ಹೋಗುವ ಈ ಮೂರ್ಖ ತಮ್ಮನಿಗೆ ನೀನಾದ್ರೂ ಕರುಣೆ ತೋರಿ ಒಂದು ಸರ್ತಿ ಆಶೀರ್ವಾದ ಮಾಡ್ತೀಯ ನನ್ನ?
ಅಯ್ಯೋ ದುರ್ವಿಧಿಯೇ, ಈ ನಿನ್ನ ಕುಟಿಲ ಕಾರಸ್ಥಾನಕ್ಕೆ ನಾನೀಗ ಆಶೀರ್ವಾದ ಮಾಡುವ ಶಕ್ತಿಯನ್ನು ಕಳೆದುಕೊಂಡು ಬಿಟ್ಟಿದ್ದೀನಪ್ಪ, ಶಕ್ತಿಯನ್ನು ಕಳೆದುಕೊಂಡು ಬಿಟ್ಟಿದ್ದೀನಿ. ತಮ್ಮ, ಆದ್ರೂ ಒಂದು ಮಾತು ಹೇಳ್ತೀನಿ, ನೀನು ಈ ಸಮಾಜದಲ್ಲಿರುವ ಅನ್ಯಾಯ, ಅಧರ್ಮ, ಅಟ್ಟಹಾಸನ ಮಟ್ಟ ಹಾಕಿ ನ್ಯಾಯ, ನೀತಿ, ಧರ್ಮನ ಎತ್ತಿ ಹಿಡಿದು ಈ ಮನೆತನದ ಕೀರ್ತಿ ತರಬೇಕಪ್ಪ, ಈ ಮನೆತನದ ಕೀರ್ತಿ ತರಬೇಕು.
ಇದೇ ನಿನ್ನ ಪ್ರಾರಬ್ಧ ಅನ್ನಡ ಆಶೀರ್ವಾದ. ಅಮ್ಮ ಪಾರ್ವತಿ, ಪತಿಯೇ ಪರಮಾತ್ಮನೆಂದು ನಂಬಿ ನಡೆಯಮ್ಮ. ನನ್ನ ತಮ್ಮನ ಬಾಳಿನಲ್ಲಿ ನೀನೊಂದು ಸುಂದರವಾದ ಗುಲಾಬಿ ಹೂವಾಗಮ್ಮ. ಅದರ ಸುತ್ತ ಇರುವ ಮುಳ್ಳು ಮಾತ್ರ ಆಗಬೇಡ ತಾಯಿ, ಮುಳ್ಳಾಗಬೇಡ. ಸುತ್ತ ಮುಳ್ಳಿರೋ, ಸುತ್ತ ಕೆಟ್ಟ ಮುಳ್ಳುಗಳ ಅಷ್ಟೇ ಇದ್ದರು ನಗುವಂತ ಒಂದು ಸುಂದರವಾದ ಗುಲಾಬಿ ಹೂವಾಗಿ ನನ್ನ ತಮ್ಮನ ಬಾಳು ಬೆಳಗುತ್ತಾಯಿ, ನನ್ನ ತಮ್ಮನ ಬಾಳು ಬೆಳಗು.
ಆಯ್ತು ಬಾವ, ಆಯ್ತು. ನೀವು ನುಡಿದ ವಾಕ್ಯವೇ ನನಗೆ ಚಿರಪ್ರಸಾದ. ನೀವು ಬೆರಳು ಮಾಡಿ ತೋರಿಸಿದ ದಾರಿಯೇ ನನಗೆ ದಾರಿ ದೀಪ. ಆಯ್ತು ಮಾವ, ನೀವು ಹೇಳಿದ ಮಾತನ್ನು ಖಂಡಿತವಾಗ್ಲೂ ಪಾಲಿಸ್ತೀನಿ ಮಾವ. ಇದು ನಿಮ್ಮ ಪಾದದ ಮೇಲೆ.
ಪಾರ್ವತಿ, ಮನೆಯಲ್ಲಿ ಒಂದು ಚೂರು ಮರ್ಯಾದೆ ಇಲ್ಲದ ಈ ನಮ್ಮ ಮನೆಯಲ್ಲಿ ನಾವು ಇರೋದು ಬೇಡ ಪಾರ್ವತಿ, ಹೋಗೋಣ. ಅಣ್ಣ, ಅಣ್ಣ ಬಲರಾಮಣ್ಣ, ನಿನ್ನ ಜೊತೆನ ಆಡಿ ಬೆಳೆದ ನಾನು ಇವತ್ತು ಮನೆ ಬಿಟ್ಟು ಹೊರಗೆ ಹೋಗ್ತಾ ಇದ್ದೇನಣ್ಣ. ಹೋಗುವ ಮುಂಚೆ ದಯಮಾಡಿ ನನ್ನದೊಂದು ಮಾತು ನಡೆಸಿಕೊಡ್ತೀಯ ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅದೇನು ಬೊಗಳಿ ಸಾಯ್ಲೆ?
ಯಾರದೋ ಮಾತು ಕೇಳಿ, ಲೇ ಶಿವರಾಮ, ನೀನು ನಮ್ಮ ಕಾರ್ಯಕ್ಕೆ ಅಡ್ಡ ಆಗ್ತಾ ಇದೀಯಾ, ಮರ್ಯಾದೆಯಿಂದ ಹೊರಟು ಹೋಗುವಂತ ಹೇಳಿದ್ರೆ ನಾನು ಆವತ್ತೇ ಹೊರಗೆ ಹೋಗ್ತಾ ಇದೆಯಲ್ಲ. ಇಲ್ಲಿ ಅಣ್ಣ, ಇಲ್ಲಿವರೆಗೂ ನಿಮ್ಮ ಜೊತೆ ಕೂಡಿ ಆಡಿದ ನಾನು ಈ ಮನೆಯನ್ನು ಬಿಟ್ಟು ಹೊರಗೆ ಹೋಗ್ತಾ ಇದ್ದೀನಿ ಅಣ್ಣ. ಹೋಗುವ ಮುಂಚೆ ಒಂದೇ ಒಂದು ಸಾರಿ ಈ ಮನೆಯ ಹೊಸ್ತಲಿಗೆ ನಮಸ್ಕರಿಸುವ ಅವಕಾಶ ಕೊಡ್ತೀಯ ನನ್ನ ಈ ಬಡಪಾಯಿಗೆ.
ಇನ್ನು ಏನೇನು ಮಾಡ್ಬೇಕಂತ ನಿನಗೆ ಆಸೆ ಇದೆಯೋ ಇನ್ನು ಕೆಲವೇ ನಿಮಿಷಗಳಲ್ಲಿ ಅದನ್ನು ಮುಗಿಸ್ಕೊಂಡು ಮೊದಲು ನನ್ನ ಮನೆ ದಾಟು. ಇಲ್ಲದಿದ್ದರೆ ನಿನ್ನ ಕತ್ತಿಗೆ ಕೈ ಹಾಕಿ ಹೊರ ನೂಕಬೇಕಾಗುತ್ತದೆ.
ಹೇ ತಾಯಿ ಮೂಕಾಂಬಿಕೆ, ನಿನಗೆ ನೆನಪಿರಲಿ ಈ ಬಡವನ ಸ್ಥಿತಿಗತಿ. ತಾಯಿ, ನಿನಗೆ ನೆನಪಿರಲಿ ಈ ಬಡವನ ಸ್ಥಿತಿಗತಿ. ನಾ ಮಾಡಿದ್ದೇನಮ್ಮ? ನಾ ಮಾಡಿದ ಅಪರಾಧ ಅಂದ್ರೆ ಏನು? ಅನ್ಯಾಯ ಮಾಡ್ತಾ ಇದ್ದ ಇವರನ್ನ ಸರಿ ದಾರಿಗೆ ತರೋದು ತಪ್ಪ? ನೋಡಮ್ಮ, ಈ ನಿನ್ನ ಜೀವನದಲ್ಲಿ ನನ್ನಂತಹ ಬಡಪಾಯಿಗೆ ನೀ ಕೊಡುವ ಉತ್ತರ ಇದೇನಾ? ಇದೇನಾ ತಾಯಿ? ಇದನ್ನ ನೋಡಿ ನೋಡಿದ ಹಾಗೆ ಕುಳಿತಿದೆಯೋ ಅಥವಾ ಈ ನಾಟಕನ ನೋಡ್ಬೇಕಂತ ನೀನು ಕೂಡ ತಿರುಗಿ ಕುಳಿತಿದೆಯೋ ತಾಯಿ? ನೀನು ಕುಳಿತಿದೆಯೋ?
ಹೇ ಗೃಹಮಾತೆ, ಹೋಗ್ತಾ ಇದ್ದೀನಮ್ಮ, ಹೋಗ್ತಾ ಇದ್ದೀನಿ. ಮನೆಯಿಂದ ನನ್ನ ಹೆತ್ತ ತಾಯಿಗಳನ್ನು ಕಳೆದುಕೊಂಡಾಗಲೂ ಆಗದ ನನ್ನ ಸಂಕಷ್ಟ, ನನ್ನ ಸಂಕಟ ನಿನ್ನನ್ನು ಬಿಟ್ಟು ಹೋಗುವಾಗ ನನಗೆ ಆಗುತ್ತಾ ಇದೆ ತಾಯಿ, ಆಗುತ್ತಾ ಇದೆ. ಪುಟ್ಟ ಬಟ್ಟೆಯ ಮೇಲೆಯೇ ಕೇವಲ ಒಂದು ಚಿನ್ನದ ಸರ ಕದ್ದ ಕಳ್ಳ ಎಂಬ ಅಪವಾದ ಹೊತ್ತು ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ತಾಯಿ. ನನಗೆ ನಿನ್ನ ಕೊನೆಯ ಆಶೀರ್ವಾದ ನೀಡಮ್ಮ. ಶಿವರಾಮ, ನೀನಿಲ್ಲದೆ ನಾನು ಹೇಗೆ ಬದುಕಲು, ನಾನು ಹೇಗೆ ಬದುಕಲಿ?
ಲೇ ಬಲವಂತಣ್ಣ, ಯಾಕೆ ಅಳ್ತೀಯೋ? ನಿನ್ನ ಪಾಲಿಗೆ ನಾನಿದ್ದೇನೆ, ನಡೆ ಹೋಗೋಣ ಒಳಗಡೆ.
ಅಯ್ಯೋ ಅಯ್ಯೋ ದುರ್ವಿಧಿಯೇ, ಚಿಕ್ಕ ವಯಸ್ಸಿನಿಂದ ತುತ್ತು ಮಾಡಿ ಉಣಿಸಿ ಬೆಳೆಸಿದ ನನ್ನ ತಮ್ಮನ ನನ್ನ ಕೈಯಾರ ಹೊರ ಹಾಕುವಂತೆ ಬರದೆಯ ನನ್ನ ಹಣೆ ಬರಹವನ್ನು. ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಯಾದ, ತಂದೆ ತಾಯಿಗಳನ್ನು ಕಳೆದುಕೊಂಡು ತಬ್ಬಲಿಯಾದ ನನ್ನ ಶಿವರಾಮನಿಗೆ ನಾ ಕೊಟ್ಟ ಕೈ ತುತ್ತು ಕಳಚಿ ಹೋಯ್ತೆ. ಇಲ್ಲ, ಹೇ ತಾಯಿ ಮೂಕಾಂಬಿಕೆ, ನನ್ನ ತಮ್ಮನ ಮೇಲಾಗುತ್ತಿರುವ ಅನ್ಯಾಯವನ್ನು ನೋಡಲಾಗದೆ ಕಣ್ಣು ಮುಚ್ಚಿಕೊಂಡು ಕಲ್ಲಾಗಿ ಹೇಡಿಯಂತೆ ಕುಳಿತೆಯ ಗರ್ಭಗುಡಿಯಲ್ಲಿ. ಒಂದೇ ಒಂದು ಸಲ, ಒಂದೇ ಒಂದು ಸಲ ಕಣ್ತೆರೆದು ನೋಡಬಾರದೆ? ಇಲ್ಲ, ನನ್ನ ತಮ್ಮನಿಲ್ಲದೆ ನಾನು ಬದುಕಲಾರೆ, ಬದುಕಲಾರೆ.
ಹಂಬಲಿಸಿದೆ.